ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನೆನ್ನೆ ಟೆಕ್ನಿಕಲ್ ಪ್ರಾಬ್ಲಮ್, ಮೈಕ್ ವರ್ಕ್ ಆಗಿಲ್ಲ, ನಾವು ನೋಡ್ಕೊಂಡಿಲ್ಲ. ವೀಡಿಯೋ ಫುಲ್ ಮಾಡಿ ಅಪ್ಲೋಡ್ ಮಾಡಿದ್ಮೇಲೆ ಗೊತ್ತಾಯಿತು. ಆದರೂ ನಮ್ಮ ಜನ ತುಂಬ ಒಳ್ಳೆಯವರು. ಯಾಕೆ ಅಂದರೆ 150 ಜನ ನೋಡಿದ್ದಾರೆ. ಯಾರು ಒಂದಿಬ್ಬರು ಮೂರು ಜನ ಬಿಟ್ಟರೆ ಯಾರು ಮೈಕ್ ಪ್ರಾಬ್ಲಮ್ ಇದೆ ಅಂತ ಹೇಳಿಲ್ಲ. ಏನಿದ್ರು ಅಡ್ಜಸ್ಟ್ ಮಾಡ್ಕೋತಾರೆ, ತುಂಬ ಒಳ್ಳೆಯವರು. ಅದು ಏನು ನೋಡ್ತಾ ಇದ್ದಾರೆ, ಏನು ಕಲಿತಾ ಇದ್ದಾರೆ ಅವ್ರಿಗೆ ಗೊತ್ತಾಗಬೇಕು. ಅಟ್ಲೀಸ್ಟ್ ಮೈಕ್ ವರ್ಕ್ ಆಗ್ತಾ ಇಲ್ಲ ಸರ್ ಅಂತ ಕೂಡ ಹೇಳ್ತಾ ಇಲ್ಲ. 150 ಜನ ನೋಡಿದ್ದಾರೆ ಅದನ್ನು. ಓಕೆ ಓಕೆ, ನೆನ್ನೆ ಲೆವೆಲ್ಸ್ ಇತ್ತು, ನನ್ನ ಅನಾಲಿಸಿಸ್ ತುಂಬ ಚೆನ್ನಾಗಿತ್ತು. ಲೆವೆಲ್ಸ್ ಇದ್ರ ಮೇಲೆಲ್ಲ ಹೇಳಿದ್ವಿ. ಇವಾಗ ನಾನು ಏನು ಹೇಳಿದ್ರು ನೀವು ನಂಬಲ್ಲ. ಇಲ್ಲೊಂದು ಗ್ರೀನ್ ಲೈನ್ ಹಾಕ್ಬಿಟ್ಟು ಇದ್ರ ಮೇಲೆ ಬಂದರೆ ಬೈ ಮಾಡ್ಕೊಳ್ಳಿ, ಇಲ್ಲಿವರೆಗೂ ಹೋಗುತ್ತೆ. ಇದಾದಮೇಲೆ ಮಾರ್ಕೆಟ್ ಈ ಥರ ಸೈಡ್ ವೇಸ್ ಬರುತ್ತೆ ಅಂತ ಹೇಳಿದ್ದೆ. ನಿಮಗೆ ವಾಯ್ಸ್ ಬಂದಿಲ್ಲ ಅಂದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಇದು ನೋಡಿ. ಇದೇ ಕ್ಯಾಂಡಲ್ ಮೇಲೆ ಲೈನ್ ಹಾಕಿರ್ತೀನಿ, ಪ್ಲೇ ಮಾಡಿ ನೋಡಿ ವೀಡಿಯೋನ. ಲೈನ್ ಹಾಕಿದ್ದೀನಿ, ಇಲ್ಲಿವರೆಗೂ ಹೋದ್ಮೇಲೆ ಮಾರ್ಕೆಟ್ ಈ ಥರ ಬರುತ್ತೆ ಅಂತೇಳಿ ಬರೆದಿದ್ದೀನಿ. ಈ ಡ್ರಾಯಿಂಗ್ ಕಾಣುತ್ತೆ, ನೀವು ನೋಡ್ಕೋಬೋದು ಆ ವಿಡಿಯೋದಲ್ಲಿ. ಓಕೆ, ಇದು ಬ್ಯಾಂಕ್ ನಿಫ್ಟಿ, ನಿಫ್ಟಿದು ಇಲ್ಲೊಂದು ಗ್ರೀನ್ ಲೈನ್ ಇದೆ, ಒಂದು ನಿಮಿಷ ನೋಡಿ, ಇಲ್ಲೊಂದು ಗ್ರೀನ್ ಲೈನ್ ಇತ್ತು, ಅದರಲ್ಲಿ ಕೂಡ ಇದೆ. ಇದ್ರ ಮೇಲೆ ಕ್ರಾಸ್ ಆಗಿ ಒಂದು ಕ್ಯಾಂಡಲ್ ಕ್ಲೋಸ್ ಆದಮೇಲೆ I cross ಆಗುವಾಗ ಬೈ ಮಾಡಿ ಇಲ್ಲಿವರೆಗೂ ಹೋಗುತ್ತೆ ಅಂತ ಹೇಳಿದ್ದೆ, ಅದು ಕೂಡ ಹೋಗಿದೆ. ನಿಮಗೆ ವಾಯ್ಸ್ ಕೇಳಲ್ಲ, ಓಕೆ, I understand. But ಈ ಥರ ಬರೆದಿರೋದು, ಈ ಲೈನ್ಸು ಇದೆಲ್ಲ ಬರೆದಿರೋದೆಲ್ಲ ಪಿಕ್ಚರ್ ಕಾಣುತ್ತೆ, ನೋಡ್ಕೋಬೋದು ನೀವು. Perfect pin to pin 100% work ಆಗಿದೆ. ಓಕೆ, ಇದು ನೆನ್ನೆದು. ಇವತ್ತೇನು ಅಪ್ಡೇಟ್ ಮಾಡಿದ್ವಿ, ಏನು ಮಾಡಿದ್ವಿ ನೋಡೋಣ, ತೋರಿಸ್ತೀನಿ ನಾನು. ಟೆಲಿಗ್ರಾಮ್ ತೋರಿಸಂದ್ರೆ ತೋರಿಸ್ತೀನಿ, ಇದು ಕೂಡ ತೋರಿಸ್ತೀನಿ. ಇದು ನೋಡ್ಕೊಳ್ಳಿ. ಇವತ್ತು good morning, good morning, market flat 50 point plus or minus open ಆಗ್ತದೆ ಅಂತ ಹೇಳಿದ್ರು, ಅದು 50 ಪಾಯಿಂಟ್ಸೇ ಆಯಿತು. ಓಕೆ, ಅದಾದಮೇಲೆ ಇಲ್ಲೊಂದಿದೆ ನೋಡಿ, ಮಂತ್ಲಿ ಎಕ್ಸ್ಪೈರಿ DK ಜಾಸ್ತಿ ಇರುತ್ತೆ. ಈ DK ಬಗ್ಗೆ ಹೇಳ್ತೀನಿ, DK ಜಾಸ್ತಿ ಇರುತ್ತೆ ಅಂತ ಹೇಳಿದ್ದೆ. ಲಾಸ್ಟ್ 45 ಮಿನಿಟ್ಸ್ ಫೋಕಸ್ ಮಾಡಿ, ಅದು ಇಂಪಾರ್ಟೆಂಟ್ ಅಂತ ಹೇಳಿದ್ವಿ. ಇದು ಓಕೆ, ಈ ಮೂರು ನೋಡ್ಕೊಳ್ಳಿ. ಇದಾದಮೇಲೆ ಮಾರ್ನಿಂಗ್ ನಿಮಗೆ 9:30ಗೆ 0 to hero ಕಾಲಿತ್ತು. ಓಕೆ, ಇಲ್ಲಿ ನೋಡ್ಕೋಬೋದು 0 to hero. ಎಲ್ಲರೂ ಮಾರ್ಕೆಟ್ ಮಧ್ಯಾಹ್ನ ಮೇಲೆ ಅಂತಾರೆ, ನಾನು ಬೆಳಿಗ್ಗೆ ಫಸ್ಟ್ ಕಾಲೇ 0 to hero ಕಾಲಿತ್ತು. ಅದರಲ್ಲಿ ಇನ್ವೆಸ್ಟ್ಮೆಂಟ್ 10,000 ರುಪೀಸ್ಗೆ 11,000 ರುಪೀಸ್ ಪ್ರಾಫಿಟ್ ಬಂತು. ಓಕೆ, ಇನ್ವೆಸ್ಟ್ಮೆಂಟ್ ಡಬಲ್ ಆಗಿ ಎಕ್ಸ್ಟ್ರಾ ಕೂಡ ಬಂತು. ಸೆಕೆಂಡ್ ಒನ್ ಇನ್ನೊಂದು ಸಿ ಕಾಲಿತ್ತು, ಸಿ ಕಾಲ್ ಆದ್ವಿ. ಇದಾದಮೇಲೆ ಲೈವಲ್ಲಿ ನಾನು ಎಲ್ಲರಿಗೂ ಹೇಳಿದ್ದೆ, ಇಲ್ಲಿ ಎಕ್ಸಿಟ್ ಮಾಡಿಸ್ಬಿಟ್ಟು ಇನ್ನೇನು ಮಾಡಬೇಡಿ, ಮಾರ್ಕೆಟ್ ನಡೆಯಲ್ಲ ಅಂತ. ಬೆಳಿಗ್ಗೆ ಇಲ್ಲಿ ಎಕ್ಸಿಟ್ ಮಾಡಿಸ್ಬಿಟ್ಟು ಕ್ಲಾಸ್ ಮಾಡ್ಕೊಂಡು ಕೂತಿದ್ವಿ ಸುಮ್ಮನೆ. ಇಷ್ಟೇ ನಡೀತು. ಈ ಫಾಲ್ ಬರುತ್ತೆ ಅಂತ 45 ಮಿನಿಟ್ಸ್ ಫಸ್ಟೇ ಬೆಳಿಗ್ಗೆನೇ ಅವ್ರಿಗೆ ಹೇಳಿದ್ದೆ, ನಿಫ್ಟಿಯಲ್ಲಿ ಫಾಲ್ ಆಗುತ್ತೆ ಅಂತ ಬಂದಿದೆ. ಬ್ಯಾಂಕ್ ನಿಫ್ಟಿಯಲ್ಲಿ ನಿಮಗೆ ಟೆಲಿಗ್ರಾಮಲ್ಲಿ ಕೂಡ ಅಪ್ಡೇಟ್ ಮಾಡಿದ್ದೀನಿ. 45 ಮಿನಿಟ್ಸ್ ಇಂಪಾರ್ಟೆಂಟು, ಈ ಲೆವೆಲಿಂದ ಮಾರ್ಕೆಟ್ ರಿಜೆಕ್ಟ್ ಆಗುತ್ತೆ ಅಂತ. ಇಲ್ಲಿಗೆ ಬಂದು ರಿಜೆಕ್ಟ್ ಆಗಿ ನಮ್ಮ ಟಾರ್ಗೆಟ್ ಇಲ್ಲಿವರೆಗೂ ಇತ್ತು. ಬಟ್ ನೀವು ಇಲ್ಲಿ ಟ್ರೇಡ್ ಮಾಡಿದ್ರೆ ಸರ್ ಅಂದರೆ 100% ಮಾಡಿದ್ವಿ, ಪೇಪರ್ ಟ್ರೇಡ್ ಮಾಡಿದ್ವಿ.
ಪೇಪರ್ ಟ್ರೇಡ್ ದೊಡ್ಡದಾಗಿ ಬಂದು ಹೇಳ್ಬೇಕಾ ಸರ್ ಇಲ್ಲಿ ಅಂದರೆ, ಇಲ್ಲಿ ನಾನು ಕ್ಲೀನಾಗಿ ಬರ್ದಿದ್ದು ನೋಡಿ, ಸಿ ಎಂಟ್ರಿ ಬೈ ಮಾಡಿ ಪೇಪರ್ ಟ್ರೇಡ್ ಮಾತ್ರ ಮಾಡಿ ಅಂತ ಪೇಪರ್ ಟ್ರೇಡೇ ಮಾಡಿಸಿದೆ. ಯಾಕೆ ಅಂದರೆ ನಿಮಗೆ ಇವಾಗ ಮೆಸೇಜ್ ತೋರಿಸಿದೆ ಅಲ್ಲ, ಇವತ್ತು ಮಂತ್ಲಿ ಎಕ್ಸ್ಪೈರಿ DK ತುಂಬ ಇರ್ತದೆ ಅಂತ. ಆ DKಯಲ್ಲಿ ಪೇಪರ್ ಟ್ರೇಡ್ ಮಾಡಿ ನಮ್ಗೆ ಏನಾಗಿದೆ ನಾನು ತೋರಿಸ್ತೀನಿ. ಈಗ ಇಲ್ಲಾಂದರೆ ನಾನು ಹೇಳ್ಬೋದಲ್ವ, ಇಲ್ಲಿ ಬಂದು ನೋಡಿ ನಾನು ಇಲ್ಲಿ ಟ್ರೇಡ್ ಮಾಡಿದೆ, ಇಷ್ಟು ಪ್ರಾಫಿಟು 300 ಪಾಯಿಂಟು, ನಾನು ನಿಮಗೆ 45 ಮಿನಿಟ್ಸ್ ರಿಕವರಿ ಆಗುತ್ತೆ ಅಂತ ಹೇಳಿದೆ, ಆಯಿತು ನೋಡಿ ಅಂತ ಹೇಳ್ಬೋದು. ಬಟ್ ಹಂಗಾಗಲ್ಲ, ಲೈವ್ ಮಾರ್ಕೆಟಲ್ಲಿ ಪೇಪರ್ ಟ್ರೇಡೇ ಮಾಡಿಸಿದೆ. ಇಲ್ಲಿ ಬೈ ಮಾಡಿ ಟಾರ್ಗೆಟ್ ಇಲ್ಲಿ ಬಂದ್ರೇನು 50 ರೂಪಾಯಿ ರೆಡ್ಡಲ್ಲಿತ್ತು ಗೊತ್ತಾ, 50 ರೂಪಾಯಿ ಲಾಸ್ ಇತ್ತು. ಇಲ್ಲಿ ಬೈ ಆಗಿ ಇಲ್ಲಿಗೆ 150 ಪಾಯಿಂಟ್ ಟಾರ್ಗೆಟ್ ಇದು, 150 ಪಾಯಿಂಟ್ ಬಂದ್ರೂ 50 ರೂಪಾಯಿ ಲಾಸೇ ಇತ್ತು. ಅದು ಅಡ್ಡ ಮನಿ ಮಾಡಿಲ್ಲ ನಾವು ಇದರಲ್ಲಿ. ಆಮೇಲೆ ಅದೊಂದು ಡೌಟ್ ಬರ್ತದೆ, ನೀವು ಅಡ್ಡ ಮನಿ ಮಾಡಿದ್ರೆ ಎಲ್ಲಿ ಬರ್ತದೆ ಸರ್ ಅಂತ. 46,600 ಸಿನೇ ಮಾಡಿದ್ದು. ಓಕೆ, 46,600 ಸಿನೇ ಮಾಡಿದ್ದು. ಇನ್ the money ಮಾಡಿ 150 ಪಾಯಿಂಟ್ ಬಂದರೆ ಕೂಡ ನಮಗೆ ಲಾಸ್ ಬಂದಿದೆ. ಅದರಿಂದನೇ ನಮ್ಮ ಸ್ಟೂಡೆಂಟ್ಸ್ ಕೈಯಲ್ಲಿ ಲೈವಲ್ಲಿ ಪೇಪರ್ ಟ್ರೇಡ್ ಮಾಡಿಸಿದ್ದು ನಾನು. ಓಕೆ, ಯಾಕಂದರೆ ಅವ್ರಿಗೆ DK ಅಂದರೆ ಏನು ಅದೆಲ್ಲ ಎಕ್ಸ್ಪ್ಲೇನ್ ಮಾಡಬೇಕು, ಅವ್ರಿಗೂ ಎಕ್ಸ್ಪೀರಿಯನ್ಸ್ ಆಗಬೇಕು ಅಂತ. ಕ್ಲಿಯರ್? ಇವಾಗ ನೋಡಿ, ಗ್ಯಾಪ್ ಡೌನ್ ಎಷ್ಟು ಹೇಳಿದ್ವು ಅಷ್ಟೇ ಆಗಿದೆ. ಎಲ್ಲಿಂದ ಟ್ರೆಂಡಿಂಗ್ ಇತ್ತು ಅಲ್ಲೇ ಇದೆ. ಇಲ್ಲಿ ಎಕ್ಸಿಟ್ ಮಾಡಿಬಿಡಿ, ಸೈಡ್ ಹೌಸಲ್ಲಿ ಇರುತ್ತಂತೆ, ಸೈಡ್ ಹೌಸಲ್ಲಿದೆ. ಲಾಸ್ಟ್ 45 ಮಿನಿಟ್ಸ್ ರಿಕವರಿ ಬರ್ತಂತೆ, ರಿಕವರಿ ಬಂದಿದೆ. ಪಿನ್ ಟು ಪಿನ್ ವರ್ಕ್ ಆಗಿದೆ. ಓಕೆ, ವೆಯ್ಟ್ ಮಾಡಿ, ನಿಮಗೆ ಲಾಸ್ಟ್ ಇಲ್ಲಲ್ಲಿ ನಾಳೆದೊಂದು ಜಾಕ್ಪಾಟ್ ಹೇಳ್ತೀನಿ, ನೋಡ್ಕೊಳ್ಳಿ. ಈಗ ನಾಳೆ ಏನು ಮಾಡಬೇಕು? ನಾಳೆ ತುಂಬ ಸಿಂಪಲ್ ಇರ್ತದೆ, ಸೇಮ್ ಲೆವೆಲ್ಸ್ ಹಾಕ್ಕೊಳ್ಳಿ. ತುಂಬ ಅಂದರೆ ತುಂಬ ಸಿಂಪಲ್. ನೆಕ್ಸ್ಟ್ 3 ಡೇಸ್ ಮಾರ್ಕೆಟ್ ರಜಾ ಇರೋದ್ರಿಂದ ಲೋಕಲ್ ಹಾಲಿಡೇ ಒಂದಿದೆ. ಇಲ್ಲಿ ನಾನು ಕ್ಲೀನಾಗಿ ಬರೀತೀನಿ, ನೀವು ನೋಡ್ಕೊಳ್ಳಿ. ಒಂದು ಲೋಕಲ್ ಹಾಲಿಡೇ ಇದೆ, ಆಮೇಲೆ 2 ಡೇಸ್ ನಾರ್ಮಲ್ ಹಾಲಿಡೇ ಇದೆ. ನೆಕ್ಸ್ಟ್ 3 ಡೇಸ್ ಹಾಲಿಡೇಸ್ ಇರೋದ್ರಿಂದ ಪ್ಲಸ್ ನಮ್ಮದು ನಿಫ್ಟಿ ಕೂಡ ಎಕ್ಸ್ಪೈರಿ ಇರೋದ್ರಿಂದ ಪೊಸಿಷನ್ ಎಲ್ಲ ಕ್ಲೋಸ್ ಆಗ್ತಾ ಇರೋದ್ರಿಂದ ನಿಮಗೆ ಏನಾಗುತ್ತಂದರೆ ನಾಳೆ ಲಾಸ್ಟ್ 45 ಮಿನಿಟ್ಸ್ ಫುಲ್ಲು ಟ್ರೆಂಡಿಂಗ್ ಇರುತ್ತೆ. ಡೌನ್ ಸೈಡ್ ಇರುತ್ತೆ, ಅಪ್ ಸೈಡ್ ಇರುತ್ತೆ. ಅದು ಯಾವ ಕಡೆ ಇರುತ್ತೆ ನಿಮ್ಮ ಅನಾಲಿಸಿಸ್ ಬೇಸ್ ಮಾಡಿಕೊಂಡೆ ನೀವು ಫಾಲೋ ಮಾಡಿ. ಬಟ್ 100% ಟ್ರೆಂಡಿಂಗ್ ಇರುತ್ತೆ. ಓಕೆ, ನಿಫ್ಟಿಯಲ್ಲಿರುತ್ತಾ ಬ್ಯಾಂಕ್ ನಿಫ್ಟಿಯಲ್ಲಿ ಇರುತ್ತಾ ಅಂದರೆ ನೀವು ನೋಡಿ ಲೆವೆಲ್ಸ್ ಹಾಕ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ಲೆವೆಲ್ ಹತ್ರ ಸಿಗ್ತಾ ಇದೆ ಅಂತ. ನಿಫ್ಟಿಯಲ್ಲಿದ್ದರೆ ಮಾತ್ರ ಲಾಸ್ಟ್ 45 ಮಿನಿಟ್ಸ್ 0 to hero trade ಮಾಡೋರಿಗೆ ಒಳ್ಳೆ ಪ್ರಾಫಿಟ್ ಬರುತ್ತೆ. ನಿಮ್ಮ ನಿಮ್ಮ ರಿಸ್ಕ್ ನೋಡಿಕೊಂಡು ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡ್ಕೊಂಡು ಮಾಡಿ ಒಳ್ಳೆ ಪ್ರಾಫಿಟ್ ಬರುತ್ತೆ. ಓಕೆ, ನಾವು ನಿಫ್ಟಿ ಮಾಡಲ್ಲ ಸರ್, ಬ್ಯಾಂಕ್ ನಿಫ್ಟಿ ಮಾಡ್ತೀವಿ. ಬ್ಯಾಂಕ್ ನಿಫ್ಟಿ ಹೇಳಿ ಅಂದರೆ ತುಂಬ ತುಂಬ ಸಿಂಪಲ್ ಇರ್ತದೆ ನೋಡಿ. ಬ್ಯಾಂಕ್ ನಿಫ್ಟಿ ಈ ಲೆವೆಲ್ ತೆಗಿತೀನಿ, ಇದು ಇವತ್ತಿನ ಲೆವೆಲ್ಲು, ನಾಳೆ ಕೂಡ ವರ್ಕ್ ಆಗ್ತದೆ, ಬಟ್ ಅಷ್ಟೊಂದು ಲೈನ್ಸ್ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ. ನೋಡಿ, ತುಂಬ ಚೆನ್ನಾಗಿ ಸಿಂಪಲ್ ಇರುತ್ತೆ. ಮಾರ್ಕೆಟ್ ಫಸ್ಟ್ ಹಾಫ್ ಫುಲ್ ಮೇಲೆ ಹೋಗಿ ರಿಜೆಕ್ಷನ್ ಬಂದಿದೆ ಅಂದರೆ ಸೆಕೆಂಡ್ ಹಾಫ್ ಕಂಪ್ಲೀಟ್ ಫಾಲ್ ಆಗುತ್ತೆ.
ತುಂಬ ಸಿಂಪಲ್ ಇರುತ್ತೆ. ಮಾರ್ಕೆಟ್ ಗ್ಯಾಪ್ ಅಪ್ ಆಗಲಿ ಫ್ಲ್ಯಾಟ್ ಆಗಲಿ ಓಪನ್ ಆಗಿ ಫಸ್ಟ್ ಹಾಫ್ ಮೇಲೆ ಹೋಗಿದೆ ಅಂದರೆ ಇಲ್ಲಿಂದ 50 minutes time frame use ಮಾಡಿ ನಿಮ್ಮ ನಿಮ್ಮ ಪ್ಯಾಟರ್ನ್ ಪ್ರಕಾರ. ಸೆಕೆಂಡ್ ಹಾಫಲ್ಲಿ ಕಂಪ್ಲೀಟ್ ಫಾಲ್ ಆಗುತ್ತೆ, ಶಾರ್ಪ್ ಫಾಲ್ ಆಗುತ್ತೆ, ಅದನ್ನು ರಕ್ತಪಾತ ಆಗುತ್ತೆ ಅದು. ಓಕೆ, ಇಲ್ಲ ಮಾರ್ಕೆಟ್ ಮಾರ್ನಿಂಗ್ ಶಾರ್ಪ್ ಕರೆಕ್ಷನ್ ಬಂದು ಸಪೋರ್ಟ್ ಹತ್ರ ಫೈಟ್ ಮಾಡಿದೆ ಅಂದರೆ ಮಧ್ಯಾಹ್ನ ಮೇಲೆ ಸೆಕೆಂಡ್ ಹಾಫಲ್ಲಿ ಮೇಲೆ ಹೋಗಿ ಶಾರ್ಪ್ ಮೂಮೆಂಟಮ್ ಮೇಲೆ ಹೋಗುತ್ತೆ. ಕ್ಲಿಯರ್? ಇದು 100%, ಇದು 100%, ಬಟ್ ಅದು ಯಾವ್ದು ಬರುತ್ತೆ ಅನ್ನೋದೇ question mark. But I know ಅದೆಲ್ಲ ಇಲ್ಲಿ ಹೇಳಕ್ಕೆ ಬರಲ್ಲ, ನೋಡ್ಕೊಳ್ಳಿ. ಓಕೆ, ನಿಮ್ಮ ನಿಮ್ಮ ಅನಾಲಿಸಿಸ್ ಪ್ರಕಾರ ನೋಡ್ಕೊಳ್ಳಿ. ಏನಾದರೂ ಅಪ್ಡೇಟ್ಸ್ ಇದ್ದರೆ ನಾನು ಮಾಡ್ತೀನಿ, ಟೆಲಿಗ್ರಾಮಲ್ಲಾಗಲಿ ಗ್ರೂಪ್ಲಾಗಲಿ ನಾನು ಮಾಡ್ತೀನಿ. ಓಕೆ, ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿ ನೋಡ್ಕೊಂಡ್ರೆ ಈಗ ನಿಫ್ಟಿ ನಾಳೆ ಎಕ್ಸ್ಪೈರಿ ಇರುತ್ತೆ, ಲಾಂಗ್ ವೀಕೆಂಡ್ ಎಕ್ಸ್ಪೈರಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಅದು. ಇಲ್ಲಿ ನೀವು ಅದನ್ನು ನೋಡ್ಕೋಬೋದು. ಮಂತ್ಲಿ ಎಕ್ಸ್ಪೈರಿ, ವೀಕ್ಲಿ ಎಕ್ಸ್ಪೈರಿ ಅಂತ ಇರ್ತಾವಲ್ಲ, monthly expiry plus long weekend expiry plus next 3 days holidays, ಇವೆಲ್ಲ ಇರೋದ್ರಿಂದ ನಾಳೆ Nifty 0 to hero ಮಾಡೋರಿಗೆ ಹಬ್ಬ. ಓಕೆ, ಅದನ್ನು ಮಾಡ್ಕೊಳ್ಳಿ. ಗ್ರೂಪಲ್ಲಿರೋರಿಗೆ ನಾನು ಅಪ್ಡೇಟ್ ಮಾಡ್ತೀನಿ. ಎಲ್ಲ ಇನ್ವೆಸ್ಟ್ಮೆಂಟ್ ಡಬಲ್ ತ್ರಿಬಲ್ ಆಗೋಗ್ಬೇಕು ನಾಳೆ, ಮಾಡೋಣ. ಓಕೆ, ಇದು ಬ್ಯಾಂಕ್ ನಿಫ್ಟಿ ಕತೆ. ನಿಫ್ಟಿ ಲೆವೆಲ್ಸ್ ನೋಡ್ಕೊಳ್ಳಿ. ಈ ಝೋನಲ್ಲಿ ಎಕ್ಸ್ಪೈರಿ ಆದರೆ ನೀವೇನು ಟ್ರೇಡ್ ಮಾಡೋಕ್ಕೆ ಹೋಗಬೇಡಿ. DK ಜಾಸ್ತಿ ಇರುತ್ತೆ, ಮಂತ್ಲಿ ಎಕ್ಸ್ಪೈರಿಯಿಂದ DK ಜಾಸ್ತಿ ಇರುತ್ತೆ, ಹ್ಯಾಂಡಲ್ ಮಾಡೋಕ್ಕಾಗಲ್ಲ. ಈ ಗ್ರೀನ್ ಲೈನ್ ಕೆಳಗಡೆ ಬಂದರೆ ಇಲ್ಲಿಂದ ನೀವು 50% ಕ್ವಾಂಟಿಟಿಯಲ್ಲಿ ಸೆಲ್ ಪ್ಲಾನ್ ಮಾಡಿ, ಇದ್ರ ಮೇಲೆ ಹೋದರೆ ಕಂಪ್ಲೀಟ್ ಬೈ ಪ್ಲಾನ್ ಮಾಡ್ಕೊಳ್ಳಿ ನಿಮ್ಮ ನಿಮ್ಮ ಅನಾಲಿಸಿಸ್ ಪ್ರಕಾರ. ಓಕೆ, ಮತ್ತು ರಿಕವರಿ ಎಲ್ಲಿ ಬರ್ತದೆ ಸರ್ ಅಂದರೆ 0 to hero ಎಲ್ಲಿ ಬರ್ತದೆ ಅಂದರೆ ಇದು ಫಾಲ್ ಆಗಬೇಕು ಫಸ್ಟು. ಫಾಲ್ ಆಗಿ ಇಲ್ಲಿ ಫೈಟ್ ಮಾಡಿದ್ಮೇಲೆ ಇಲ್ಲಿಂದ 0 to hero ಬರುತ್ತೆ. ಇಲ್ಲ ಮೇಲೆ ಹೋಗಬೇಕು ಫಸ್ಟು, ಮೇಲೆ ಹೋದ್ಮೇಲೆ ಇಲ್ಲಿಂದ ನಿಮಗೆ 0 to ಇಲ್ಲಿವರೆಗೂ ಹೋಗುತ್ತಾ ಟರ್ನ್ ಆಗುತ್ತಾ ಅಂದರೆ ನಿಮ್ಮ ಪ್ಯಾಟ್ರನ್ಸ್ ನೋಡ್ಕೊಳ್ಳಿ. ಪ್ಯಾಟ್ರನ್ ಎಲ್ಲಿ ಸೆಲ್ಲಿಂಗ್ ತೋರಿಸ್ತಾ ಇದೆ ಅಂದರೆ ಅಲ್ಲಿಂದ ಸೆಕೆಂಡ್ ಹಾಫಲ್ಲಿ ಸೆಲ್ಲಿಂಗ್ ಪ್ಲಾನ್ ಮಾಡಿ. ಫಸ್ಟ್ ಹಾಫ್ ಕೆಳಗಡೆ ಬಂದರೆ ಸೆಕೆಂಡ್ ಹಾಫಲ್ಲಿ ಬೈಯಿಂಗ್ ಪ್ಲಾನ್ ಮಾಡ್ಕೊಳ್ಳಿ. ಓಕೆ, ಒಟ್ಟಿನಲ್ಲಿ ನಾಳೆ ಶಾರ್ಪ್ ಮೂಮೆಂಟಮ್ ಬರುತ್ತೆ, ಒಳ್ಳೆ ಮೂಮೆಂಟಮ್ ಬರುತ್ತೆ. Because expiry ಇದೆ, monthly expiry, weekly expiry, long weekend expiry, 3 ದಿವಸ ಕಂಟಿನ್ಯೂಸ್ ರಜಾ ಇದೆ, ತುಂಬ ಕಾರಣಗಳಿದೆ ನಾಳೆ ಟ್ರೆಂಡಿಂಗ್ ಆಗೋದಕ್ಕೆ ಮಾರ್ಕೆಟ್ ಲಾಸ್ಟಲ್ಲಿ. ಓಕೆ, ನೋಡ್ಕೊಳ್ಳಿ. ಎಲ್ಲರೂ ಲಾಸ್ಟಲ್ಲಿ ಒಂದು ಬೆಳಿಗ್ಗೆ ಕೂಡ ಆಗ್ಬೋದು, ಬಟ್ ಈ ಟ್ರೆಂಡಿಂಗ್ ಆಗುತ್ತೆ ಮಾರ್ಕೆಟ್. ನಿಮ್ಮ ನಿಮ್ಮ ಅನಾಲಿಸಿಸ್ ಫಾಲೋ ಮಾಡಿಕೊಂಡು, ಲೆವೆಲ್ಸ್ ಫಾಲೋ ಮಾಡಿಕೊಂಡು ಟ್ರೇಡ್ ಮಾಡಿ, ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ನೋಡಿಕೊಂಡು. Because ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ನಾವು ಏನು ಹೇಳಿದ್ರು educational purpose ಅಷ್ಟೇ. ಲೆವೆಲ್ಸ್ ಕೂಡ ಅಷ್ಟೇ. ನಿಮ್ಮ ಎಜುಕೇಷನ್, ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಅದನ್ನು ಯೂಸ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಕೊಡಲ್ಲ. Okay, thank you everyone. Voice ಬರ್ತಾ ಇದೆಯಲ್ಲ ನೋಡಿಬಿಟ್ಟು ಹೇಳಿ, ಕಾಮೆಂಟ್ ಮಾಡಿ ಬರ್ತಾ ಇದೆ ಅಂದರೆ, ಯಾಕಂದರೆ ಚೇಂಜ್ ಮಾಡಿದ್ದೀವಲ್ಲ ಮೈಕ್, ಬರ್ತಾ ಇದೆಯಾ ನೋಡಿ ಹೇಳಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Educational purpose only. Okay, thank you.